ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, mutual fund ಸಹಿ ಅಂತ ನೀವು ಅಡ್ವರ್ಟೈಸ್ರೆ ಕೇಳಿರಬಹುದು ಎಲ್ಲ ಕಡೆ. ಬಟ್ mutual fund ಖರೇನ ಸಹಿ ಐತೇನಂತ ಇವತ್ತಿನ ವಿಡಿಯೋನಾಗ ತಿಳ್ಕೊಳ್ಳೋಣ ನೋಡ್ರಿ. ವೀಕ್ಷಕರೇ, ಇವತ್ತಿನ ವಿಡಿಯೋನಾಗ ನಾವು ಮ್ಯೂಚುವಲ್ ಫಂಡದ ಎಲ್ಲ ಬೇಸಿಕನ್ನು ತಿಳ್ಕೊಳ್ಳೋಣ. ಮುಂದಿನ ಎಲ್ಲ ವಿಡಿಯೋಗಳನ್ನಾಗ ಮ್ಯೂಚುವಲ್ ಫಂಡದ ಅಡ್ವಾನ್ಸ್ ಲೆವೆಲ್ನಾಗ ಕಲಿಯೋನು. ಇವೆಲ್ಲ ವಿಡಿಯೋಗಳು ಸಂಪೂರ್ಣವಾಗಿ ಫ್ರೀ ಇರ್ತಾವ. ನಾನು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ನೋಡ್ರಿ ವೀಕ್ಷಕರೇ, mutual fund ಅಂತಂದ್ರೆ ಎಲ್ಲಾರ್ದು ತಲೆಯಾಗ ಬರ್ತೈತೆ ಅಂತಂದ್ರೆ ಮ್ಯೂಚುವಲ್ ಫಂಡ್ದವ್ರ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡ್ತಾರಂತ ಎಲ್ಲಾರ್ದು ತಲೆಯಾಗ ಬರ್ತೈತಿ. ಹಂಗಿಲ್ರಿ ವೀಕ್ಷಕರೇ, ಮ್ಯೂಚುವಲ್ ಫಂಡ್ದವ್ರ ಶೇರು ಮಾರ್ಕೆಟ್ನಾಗ ಹೂಡಿಕೆ ಮಾಡೇ ಮಾಡ್ತಾರ. ಅದನ್ನ ಬಿಟ್ಟು ಮತ್ತು ಬೇರೆ ಅಸೆಟ್ ಕ್ಲಾಸ್ನಾಗೂ ಇನ್ವೆಸ್ಟ್ ಮಾಡ್ತಾರ. ಅವು ಯಾವ ಅಂತಂದ್ರೆ ಗೋಲ್ಡ್ನಾಗೂ ಮ್ಯೂಚುವಲ್ ಫಂಡ್ದವ್ರು ಇನ್ವೆಸ್ಟ್ ಮಾಡ್ತಾರೆ, ರಿಯಲ್ ಎಸ್ಟೇಟ್ನಾಗೂ ಮ್ಯೂಚುವಲ್ ಫಂಡ್ದವ್ರು ಇನ್ವೆಸ್ಟ್ ಮಾಡ್ತಾರೆ, ಮತ್ತು ಡೆಡ್ ಫಂಡ್ಗಳ್ನಾಗೂ ಮ್ಯೂಚುವಲ್ ಫಂಡ್ದವ್ರು ಇನ್ವೆಸ್ಟ್ ಮಾಡ್ತಾರೆ. ಬಟ್ ಹೆಚ್ಚು ಎಲ್ಲರೂ ಇಕ್ವಿಟಿ ಅಂತಂದ್ರೆ ಷೇರು ಮಾರ್ಕೆಟ್ನಾಗ ಇನ್ವೆಸ್ಟ್ ಮಾಡೋ mutual fund ಬಗ್ಗೆನ ಭಾಳ ಮಂದಿ ತಿಳ್ಕೊಳ್ಳೋದ ಇದಿರ್ತೈತಿ. ನಾನು ಇವತ್ತಿನ ವಿಡಿಯೋನಾಗ ನಾವು mutual fund ಇಕ್ವಿಟಿನ ಹೆಂಗೆ ಇನ್ವೆಸ್ಟ್ ಮಾಡ್ತಾರೆ ಮತ್ತು mutual fund ಹೆಂಗೆ ವರ್ಕ್ ಆಗ್ತೈತೆ ಅಂತ ತಿಳ್ಕೊಳ್ಳೋನು ಸರಳ ಭಾಷೆನಾಗ. ನೋಡ್ರಿ ವೀಕ್ಷಕರೇ, mutual fund ನೀವು ಈಗ ಎಕ್ಸಾಂಪಲ್ ತಿಳ್ಕೊಳ್ಳೋಣ. ನಾವು ಎಲ್ಲ ಬಿಡೋನು, ಫಸ್ಟ್ ಒಂದು ಎಕ್ಸಾಂಪಲ್ಲೇ ತಿಳ್ಕೊಳ್ಳೋಣ. ಶೇರ್ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ಬೇಕಂದ್ರೆ ಮೂರು ವಿಧಾನ ಇದಾವ. ಒಂದೇದೇನಂತಂದ್ರೆ ನೀವು ಷೇರು ಮಾರುಕಟ್ಟೆನಾಗ ಹೂಡಿಕೆ ಮಾಡ್ಬೋದು. ಬಟ್ ಅದ್ರಾಗ ಡಿಸ್ಅಡ್ವಾಂಟೇಜ್ ಏನೈತಂದ್ರೆ ವೀಕ್ಷಕರೇ, ನೀವು ಸ್ವಂತ ಶೇರ್ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ಬೇಕಂದ್ರೆ ಅದ್ರಾಗ ನೀವು ಕಲಿಬೇಕು ಶೇರ್ ಮಾರ್ಕೆಟ್ ಬಗ್ಗೆ, ಮತ್ತು ಕಲಿತ ಅದಕ್ಕನ ಟೈಮ್ ಕೊಡ್ಬೇಕು. ಒಂದೊಂದ್ಸಲ ಏನಾಗ್ತೈತೆ ಅಂದ್ರೆ ಲಾಸನ್ನು ಭಾಳ ದೊಡ್ಡ ಆಗ್ತಾವೆ. ಅದಕ್ಕಾರ ನಮ್ಮ ಮನ್ಷ್ಯಾಗ ಏನಾಗ್ತೈತೆ ಅಂದ್ರೆ ಹೂಡಿಕೆ ಮಾಡೋಕೆ ಅಂಜಿಕೆ ಬರ್ತೈತಿ, ಇದೇನು ಗ್ಯಾಮ್ಲಿಂಗ್ ಐತಿ ಇದೈತಿ ಅಂತಾನೆ. ಮತ್ತು ವೀಕ್ಷಕರೇ, ಎರಡನೇದು ಹೆಂಗೆ ನೀವು ಇನ್ವೆಸ್ಟ್ ಮಾಡ್ಬೋದು ಅಂದ್ರೆ ನೀವು ಯಾರೇ ಫೈನಾನ್ಷಿಯಲ್ ಅಡ್ವೈಸರ್ಗೆ ಅಡ್ವೈಸ್ ಕೊಡೋಕೆ ಇಟ್ಕೋಬೋದು. ಬಟ್ ಅದ್ರಾಗ ಡಿಸ್ಅಡ್ವಾಂಟೇಜ್ ಏನಂತಂದ್ರೆ ವೀಕ್ಷಕರೇ, ಫೈನಾನ್ಷಿಯಲ್ ಅಡ್ವೈಸರ್ದವ್ರದ್ದು ಫೀಸ್ ಭಾಳ ಇರ್ತೈತಿ. ಮತ್ತು ಫೈನಾನ್ಷಿಯಲ್ ಅಡ್ವೈಸರ್ ನಿಮಗೆ ಫೋನ್ ಹಚ್ಚಿ ಹೇಳ್ತಾರೆ, ಈಗ ರಿಲಯನ್ಸ್ ಬಾಯ್ ಮಾಡುವಪ್ಪ, ರಿಲಯನ್ಸ್ ಸೆಲ್ ಮಾಡಪ್ಪ. ಅವಾಗ ನೀವು ಏನು ಮಾಡ್ಬೇಕಂದ್ರೆ ಬಾಯ್ ಮಾಡ್ಬೇಕು, ಸೆಲ್ ಮಾಡ್ಬೇಕು. ಅವರ ಮಾಡಂಗಿಲ್ಲ, ನಿಮಗೆ ಫೋನ್ ಹಚ್ಚಿ ಹೇಳ್ತಾರೆ, ಅವಾಗ ನೀವು ಮಾಡ್ಬೇಕಾಗ್ತೈತಿ. ಮತ್ತು ಫೈನಾನ್ಷಿಯಲ್ ಅಡ್ವೈಸರ್ ಫೀಸು ಭಾಳ ಇರ್ತೈತಿ. ಮತ್ತು ಒಂದೊಂದ್ಸಲ ಏನಾಗ್ತೈತೆ ಅಂದ್ರೆ ಫೈನಾನ್ಷಿಯಲ್ ಅಡ್ವೈಸರ್ ನಿಮಗೆ ಏನ್ರಿ MRF ಶೇರನ್ನು ತಗೋರಿ ಅಂತ ಅಡ್ವೈಸ್ ಕೊಟ್ರೆ ನಿಮ್ಗೆ ತೊಗೊಳಕ್ಕಾಗಿಲ್ಲ. ಯಾಕಂದ್ರೆ MRF share 1,37,000 ಇರ್ತೈತಿ. ಅವಾಗ ನಿಮ್ಮ ಕಡೆ ಅಷ್ಟು ಅಮೌಂಟ್ ಇರಂಗಿಲ್ಲ, ನಾನು ತೊಗೊಳಕ್ಕೂ ಆಗಂಗಿಲ್ಲ. ಬಟ್ mutual fund ಎಲ್ಲಕ್ಕಿಂತ ಬೆಸ್ಟ್. ಯಾಕಂದ್ರೆ ವೀಕ್ಷಕರೇ, ಮ್ಯೂಚುವಲ್ ಫಂಡ್ನಾಗ ಒಂದೇದೇನಂದ್ರೆ ಸ್ಟಾಕನ್ನು ಬಾಯ ಸೆಲ್ಲ ಎಲ್ಲ ಅವರ ಮಾಡ್ತಾರೆ, ನೀವು ಬರೀ ರೊಕ್ಕನ ಕೊಡೋದು ಅವ್ರಿಗೆ. ಮತ್ತು ವೀಕ್ಷಕರೇ, ಅವ್ರದ್ದು ಫೀಸನ್ನು ಭಾಳ ಕಡಿಮೆ ಇರ್ತೈತಿ. ಅವ್ರು ಬರೀ ಎಕ್ಸ್ಪೆನ್ಸಸ್ ರೇಷಿಯೋ ಅಂತ ತೊಗೋತಾರೆ. ಯಾಕೆ ಕಡಿಮೆ ಇರ್ತೈತೆ ಅಂದ್ರೆ ಫೈನಾನ್ಷಿಯಲ್ ಅಡ್ವೈಸರ್ ಏನು ಮಾಡ್ತಾನಂದ್ರೆ ಸ್ವಲ್ಪ ಮಂದಿಗೆ ಅಡ್ವೈಸ್ ಕೊಡ್ತಾನೆ. ಬಟ್ mutual fund ಕೋಟ್ಯಾಂತರ ಮಂದಿಗಳಿಂದ ಕೂಡಿ ಆಗಿರ್ತೈತಿ. ಅನ್ನ ಅವ್ರು ಸ್ವಲ್ಪ ಸ್ವಲ್ಪ ರೊಕ್ಕ ಸ್ವಲ್ಪ ಸ್ವಲ್ಪ ಮಂದಿ ಕಡೆಯಿಂದ ತೊಗೋತಾರೆ. ಅಂದ್ರೆ ಅವ್ರಿಗೆ ಅದ್ರಲ್ಲೇನೋ ಪ್ರಾಫಿಟ್ ಹೆಚ್ಚಾಗ್ತೈತಿ. ಮತ್ತು ವೀಕ್ಷಕರೇ, ಈಗ ನಾ ಹೇಳಿದ್ನಿ ಫೈನಾನ್ಷಿಯಲ್ ಅಡ್ವೈಸರ್ ಈಗ MRF ಶೇರನ್ನು ತಗೋರಿ ಅಂದ್ರೆ ನಿಮಗೆ ತೊಗೊಳಕ್ಕಾಗಿಲ್ಲ. ಬಟ್ ಮ್ಯೂಚುವಲ್ ಫಂಡ್ದವ್ರ ತೊಗೋಬೋದ್ರಿ ಹಂಗೆ. ಯಾಕಂದ್ರೆ ವೀಕ್ಷಕರೇ, ಈಗ ನಿಮ್ಮ ಕಡೆ 10,500 ಐತೆ ಅಂತ ತಿಳ್ಕೊರಿ, 10.5 ಬೇಡ, 10,600 ರೂಪಾಯಿ ಇದಾವಂತ ತಿಳ್ಕೊರಿ. ಹಂಗೆ 10,600 ನಿಮ್ಮ ಕಡೆ ಅಷ್ಟೇ ತೊಗೊಳಂಗಿಲ್ಲ ರೀ ಮ್ಯೂಚುವಲ್ ಫಂಡ್ದವ್ರು. ಭಾಳ ಮಂದಿ ಕಡೆ 10,600 10,600 ಅಂತ 13 ಮಂದಿ ಕಡೆಯಿಂದ ತೊಗೋತಾರ ಅಂತ ತಿಳ್ಕೊರಿ. 13 ಮಂದಿಗಳಿಂದ ತೊಗೊಂಡ್ರೆ ಅದು ಅಮೌಂಟ್ ಆಗ್ತೈತಿ 1,37,000 ಸಮೀಪ ರೊಕ್ಕ ಆಗ್ತೈತಿ.
ಆ 1,37,000ದ MRF share ಬರ್ತೈತಿ ಒಂದು, ಅದನ್ನು ಬಾಯ್ ಮಾಡ್ತಾರೆ. ಅದು ಒಂದು ಶೇರನ್ನು ಬಾಯ್ ಮಾಡಿರ್ತಾರಲ್ಲ ರೀ, ಅದ್ರ ಬದಲಿ ನಿಮಗೆ ಏನು ಸಿಗ್ತೈತೆ ಅಂತಂದ್ರೆ ಮ್ಯೂಚುವಲ್ ಫಂಡಿದು ಯೂನಿಟ್ಗಳನ್ನು ಸಿಗ್ತೈತಿ. ತೈತ್ರಿ, ಶೇರ್ ಸಿಗಂಗಿಲ್ಲ, ಯೂನಿಟ್ ಸಿಗ್ತೈತಿ. ಅಂದ್ರೆ ಏನಂದ್ರೆ ಒಂದು ಶೇರ್ ತೊಗೋತಾರೆ, ಈಗ 10,600 10,600 13 ಮಂದಿ ಕಡೆಯಿಂದ ತೊಗೋತಾರೆ. ಆಮ್ಯಾಗ ಒಂದು MRF ಶೇರನ್ನು ಬಾಯ್ ಮಾಡ್ತಾರೆ. ಆ MRF share ನಿಮಗೆ ಕೊಡಂಗಿಲ್ಲ, ಅದು ಎಷ್ಟು ಆಗ್ತೈತಲ್ಲ ರೀ ಅಷ್ಟು ಯೂನಿಟನ್ನು ಕೊಡ್ತಾರೆ ನಿಮ್ಗೆ. ತಿಳಿತ್ರಿ? ಈ ಥರ mutual fund ವರ್ಕ್ ಆಗ್ತೈತಿ. ಮ್ಯೂಚುವಲ್ ಫಂಡ್ನಾಗ ಒಂದೇದು ಬಾಯ್ ಸೆಲ್ ನಿಮಗೆ ಮಾಡಕ್ಕೆ ಹತ್ತಂಗಿಲ್ಲ, ಮತ್ತು ಎರಡನೇದು ಫೀಸನ್ನು ಭಾಳ ಕಡಿಮೆ ಇರ್ತೈತೆ ಅವ್ರದ್ದು, ಮತ್ತು ಮೂರನೇದು ಸ್ವಲ್ಪ ರೊಕ್ಕದ್ನಾಗ ನೀವು ಡೈವರ್ಸಿಫೈ ಮಾಡ್ಬೋದು. ನೋಡ್ರಿ ವೀಕ್ಷಕರೇ, mutual fund ಕಂಪ್ನಿಗಳು ಹೆಂಗೆ ವರ್ಕ್ ಆಗ್ತಾವಂತ ಹೇಳ್ತೇನೆ. Mutual fund ಕಂಪ್ನಿಗಳ್ಗೆ AUM ಅಂತೀವಿ ನಾವು, ಅಸೆಟ್ ಮ್ಯಾನೇಜ್ಮೆಂಟ್ ಕಂಪ್ನಿಗಳು. ಅಸೆಟ್ ಮ್ಯಾನೇಜ್ಮೆಂಟ್ ಕಂಪ್ನಿ ಅಂತ ನೀವು ಕೇಳಿರಬೋದು. HDFC ಬ್ಯಾಂಕ್ದವ್ರದ್ದು ಐತಿ, ಮತ್ತು ಟಾಟಾದವ್ರದ್ದು ಐತಿ, ನಿಪಾನ್ ಇಂಡಿಯಾ ಅಂತ ಐತಿ, ಹೀಗೆಲ್ಲ ಕಂಪ್ನಿಗಳು ಇರ್ತಾವೆ. ಇವ್ರು ಏನು ಮಾಡ್ತಾರಂದ್ರೆ ವೀಕ್ಷಕರೇ, ಒಬ್ಬ ಫಂಡ್ ಮ್ಯಾನೇಜರನ್ನು ಹೈಯರ್ ಮಾಡ್ತಾರೆ. ಫಂಡ್ ಮ್ಯಾನೇಜರ ಶೇರ್ ಮಾರ್ಕೆಟ್ ಬಗ್ಗೆ ಹೀಗೆಲ್ಲ ಭಾಳ ನಾಲೆಜ್ ಇರ್ತೈತೆ ರೀ ಅವ್ರಿಗೆ ಫೈನಾನ್ಸ್ ಜಗತ್ತಿನಿಂದ. ಅಂಥವ್ರಿಗೆ ಚಲೋ ಕಲ್ತವ್ರು ಅದಕ್ಕೂ ಎಲ್ಲ ತೊಗೊಂಡು ಅವ್ರಿಗೆ ನೇಮಿಸ್ತಾರೆ ಫಂಡ್ ಮ್ಯಾನೇಜರ್ ಅಂತ. ನಾವೆಲ್ಲ ಏನು ಮಾಡ್ತೇವೆ ಅಂತಂದ್ರೆ ಫಂಡ್ ಮ್ಯಾನೇಜರ್ ಏನೇನು ಕಲ್ತಾರ ಮತ್ತು ಹೆಂಗೆ ಅವ್ರದ್ದು ರೆಕಾರ್ಡ್ ಐತಿ ಎಲ್ಲ ನೋಡ್ತೇವೆ. ಅವ್ರದ್ದೆಲ್ಲ ಚಲೋ ಅನ್ಸಿತ್ತ ಮತ್ತೆಲ್ಲ ನಮಗೆ ಚಲೋ ಅನ್ಸಿತ್ತಂದ್ರೆ ನಾವೇನು ಮಾಡ್ತೇವೆ, ಆ ಮ್ಯೂಚುವಲ್ ಫಂಡ್ನಾಗ ಹೂಡಿಕೆ ಮಾಡ್ತೇವೆ. ಅವ್ರದ್ದು ಎಷ್ಟು ಇರ್ತೈತಿ ಮ್ಯಾಕ್ಸಿಮಮ್ ಇನ್ವೆಸ್ಟ್ಮೆಂಟ್ ಅಷ್ಟು ಮಾಡ್ತೇವೆ. ಆಮ್ಯಾಗ 500 1,000 ರೂಪಾಯಿದ SIPಯನ್ನು ನಾವು ಸ್ಟಾರ್ಟ್ ಮಾಡ್ತೇವೆ. ಅವಾಗ ಏನಂತಂದ್ರೆ ಅವ್ರ ಕಡೆ ರೊಕ್ಕ ಹೋಗ್ತಾವೆ ಫಂಡ್ ಮ್ಯಾನೇಜರ್ ಕಡೆ. ನಮ್ಮ ಅಷ್ಟೇ ರೊಕ್ಕ ಹಂಗಿಲ್ರಿ, ನಮ್ಮ ಅಂಥವ್ರು ಕೋಟ್ಯಾಂತರ ಮಂದಿ ಇರ್ತಾರೆ. ಆ ಕೋಟ್ಯಾಂತರ ಮಂದಿದು ಎಲ್ಲ ರೊಕ್ಕ ಅವ್ರ ಕಡೆ ಹೋಗ್ತಾರೆ ಫಂಡ್ ಮ್ಯಾನೇಜರ್ ಕಡೆ. ಫಂಡ್ ಮ್ಯಾನೇಜರ್ ಒಂದು ಕಂಪ್ನಿಯನ್ನು ನೋಡಿ ಇನ್ವೆಸ್ಟ್ ಮಾಡ್ತಾರೆ ಚಲೋ ಅನ್ಸಿದ್ದ. ತಿಳಿತ್ರಿ ವೀಕ್ಷಕರೇ, ಅದ್ರಲ್ಲಿ ಏನು ಬೆನಿಫಿಟ್ ಅಂದ್ರೆ ನಿಮ್ಗೆ ಸ್ವಲ್ಪ ರೊಕ್ಕ, ಈಗ ನೀವು 1,000 SIP ಮಾಡ್ರೆ ಬರೀ 1,000ನಾಗನ ನಿಮ್ಗೆ ಎಲ್ಲ ಸೆಕ್ಟರ್ನ ಕಂಪ್ನಿಗಳ್ನಾಗ ನೀವು ಇನ್ವೆಸ್ಟ್ ಮಾಡ್ಬೋದು. ಯಾಕಂದ್ರೆ ನೀವು 1,000 ಕೊಟ್ಟಿರ್ತೀರಿ, ಬಟ್ ನಿಮ್ಮ ಅಂಥವ್ರು ಕೋಟ್ಯಾಂತರ ಮಂದಿ ಇರ್ತಾರೆ, ಎಲ್ಲ ರೊಕ್ಕನ ಕೂಡಿಸಿ ಎಲ್ಲ ಸೆಕ್ಟರ್ನ ಏನು ಎಲ್ಲ ಕಂಪ್ನಿಗಳನ್ನಾಗ ಹೂಡಿಕೆ ಮಾಡ್ತಾರೆ. ಆ ಕಂಪ್ನಿದು ಶೇರ್ಗಳನ್ನು ನಿಮಗೆ ಸಿಗಂಗಿಲ್ಲ, ಆ ಕಂಪ್ನಿದು ಯೂನಿಟ್ಗಳು ನಿಮ್ಗೆ ಸಿಗ್ತಾವೆ. ಅವು ಶೇರ್ ಇದ್ದಂಗೆ ಅವು ನೀವು ಮಾರ್ಬೋದು. ಅವು ಮಾರಿರ ಅಂದ್ರೆ 2 ದಿನದ್ನಾಗ ನಿಮ್ಗೆ ರೊಕ್ಕನ ಸಿಗ್ತಾವೆ. ಮತ್ತು ಭಾಳ ಮಂದಿಗೆ ಏನಿರ್ತೈತೆ ಅಂದ್ರೆ mutual fund ಸೇಫ್ ಐತೇನಂತ ಕ್ವಶನ್ ಭಾಳ ಮಂದಿಗೆ ಇರ್ತೈತಿ. ಹೌದ್ರಿ, mutual fund ಸೇಫ್ ಇರ್ತೈತಿ. ಮ್ಯೂಚುವಲ್ ಫಂಡ್ನಾಗೂ ಸೆಬಿ ಅದು ಎಲ್ಲ ಇರ್ತಾರೆ ನಾನಾ ವೀಕ್ಷಕರೇ, ಅಂಜೋ ಅವಶ್ಯಕತೆ ಇಲ್ಲ. ಮ್ಯೂಚುವಲ್ ಫಂಡ್ನಾಗೂ ನೀವು ಇನ್ವೆಸ್ಟ್ ಮಾಡ್ಬೋದು, ಬಟ್ ಟ್ರಸ್ಟೆಡ್ ಕಂಪ್ನಿಗಳನ್ನೇ ಇನ್ವೆಸ್ಟ್ ಮಾಡ್ಬೋದು. ನಂದು ಡಿಸ್ಕ್ರಿಪ್ಷನ್ನಾಗ ಝೀರೋದಾದ ಅಕೌಂಟ್ ಓಪನಿಂಗ್ ಮಾಡ್ಬೋದು ನೀವು. ಝೀರೋದಾದ ಅಕೌಂಟ್ ಓಪನ್ ಮಾಡಿ ಝೀರೋದಾ ಅವ್ರದ್ದು ಡಿಮ್ಯಾಟ್ ಅಕೌಂಟ್ ಓಪನ್ ಆಗ್ತೈತಿ. ಮತ್ತು ಅದ್ರ ಕೂಡೇನ ನೀವು ಝೀರೋದಾ ಕಾಯಿನ್ ಅಂತ ಒಂದು ಆ್ಯಪ್ ಐತಿ, ಕಾಯಿನ್ ಬೈ ಝೀರೋದಾ ಅಂತ, ಅದನ್ನು ಡೌನ್ಲೋಡ್ ಮಾಡಿ ಅದ ಡಿಮ್ಯಾಟ್ ಅಕೌಂಟಿಗೆ ಲಿಂಕ್ ಮಾಡಿ ನಾ ಮ್ಯೂಚುವಲ್ ಫಂಡನ್ನು ನೀವು ಝೀರೋದಾನಾಗ ಮಾಡ್ಬೋದು. ಅದ್ರಲ್ಲಿ ಏನಾಗ್ತೈತೆ ಅಂದ್ರೆ ವೀಕ್ಷಕರೇ, ಡೈರೆಕ್ಟ್ ಫಂಡ್ ಓಪನ್ ಮಾಡ್ಬೋದು ನೀವು. ಅದ್ರಲ್ಲೇ ನೀವು ಡೈರೆಕ್ಟ್ ಹೂಡಿಕೆ ಮಾಡ್ಬೋದು. ಅದ್ರಲ್ಲೇ ಏನಾಗ್ತೈತೆ ಅಂದ್ರೆ ಈಗ ಏಜೆಂಟ್ಗಳು ಇರ್ತಾರಲ್ಲ ರೀ, mutual fund ಮಾಡೋರು, ಆ ಏಜೆಂಟ್ದವರು ಕಮಿಷನ್ ಹೊಡಿತಿರ್ತಾರೆ. ಆ ಕಮಿಷನ್ನ ಈಗ ನೋಡ್ರಿ ವೀಕ್ಷಕರೇ, ಏನೇನ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪ್ನಿ ನಿರ್ಮಾಣ ಮಾಡ್ತಾರೆ ಒಂದು ಕಂಪ್ನಿ ಆದರೆ HDFCದವ್ರಾಗಲಿ ಇವರಾಗಲಿ, ಆಮ್ಯಾಗ ಅವ್ರು ಹೇಳ್ತಾರೆ ನಮ್ದು ಹಿಂಗೆ ಫಂಡ್ ಮ್ಯಾನೇಜರ್ ಇದ್ದಾರೆ, ಇಷ್ಟೆಲ್ಲ ಕಲ್ತಾರೆ, ಹಿಂಗೆ ಇಷ್ಟೇ ವರ್ಷ ಎಕ್ಸ್ಪೀರಿಯನ್ಸ್ ಐತಿ, ನಾನು ನೀವು ನಮ್ದು ಮ್ಯೂಚುವಲ್ ಫಂಡ್ನ ಇನ್ವೆಸ್ಟ್ ಮಾಡ್ತೀರಿ ಅಂತ ಎಲ್ಲರಿಗೂ ಕೇಳ್ತಾರೆ. The advertise ಅದು ರನ್ ಮಾಡ್ತಾರೆ. ನಾನು ಮಂದಿ ನೋಡ್ತಾರೆ, ಹೌದಪ್ಪ ಫಂಡ್ ಮ್ಯಾನೇಜರ್ ಚಲೋ ಇದ್ದಾನ, ಮೊದಲು ಹಿಂಗೆಲ್ಲ ಕೆಲಸ ಮಾಡ್ಯಾರ, ಇಷ್ಟೆಲ್ಲ ರಿಟರ್ನ್ ತೆಗ್ದಾರ, ನಾನು ನಾವು ನಂಬಿ ಅವ್ರ ಮ್ಯಾಗ ರೊಕ್ಕ ಕೊಡ್ತೇವೆ ಅವ್ರಿಗೆ. ಅವ್ರು ಏನು ಮಾಡ್ತಾರೆ ಅಂದ್ರೆ ಕಂಪ್ನಿಗಳನ್ನು ಬೈ ಮಾಡ್ತಾರೆ. ಆ ಕಂಪ್ನಿದ ಬದಲಿ ನಮಗೆ ಯೂನಿಟ್ಗಳನ್ನು ಕೊಡ್ತಾರೆ mutual fund. ಆ ಯೂನಿಟ್ ನಾವು ಬೇಕಾದ್ರೆ ಹೋಲ್ಡ್ ಇಡ್ಬೋದು, ಮಾರಿ ಅದರಲ್ಲೇ ರೊಕ್ಕವನ್ನು ತೊಗೋಬೋದು. ಹಿಂಗೆ mutual fund ವರ್ಕ್ ಆಗ್ತೈತಿ. ಮ್ಯೂಚುವಲ್ ಫಂಡ್ಗೆ ಲಾಭ ಹೆಂಗೆ ಆಗ್ತೈತೆ ಅಂದ್ರೆ ವೀಕ್ಷಕರೇ, ಎಕ್ಸ್ಪೆನ್ಸ್ ರೇಷಿಯೋ ಅಂತ ಇರ್ತೈತೆ. ನೀವು ಯಾವುದು ಮ್ಯೂಚುವಲ್ ಫಂಡನ್ನು ಬಾಯ್ ಮಾಡ್ಬೇಕಂದ್ರೆ ಎಕ್ಸ್ಪೆನ್ಸ್ ರೇಷಿಯೋ ಅಂತ ಇರ್ತೈತೆ, ಅದನ್ನು ನೋಡ್ಬೇಕು. ಅದು ಎಕ್ಸ್ಪೆನ್ಸ್ ರೇಷಿಯೋ ಈಗ 1%, 1.5% ಅಥವಾ 0.50% ಹಿಂಗೆಲ್ಲ ಇರ್ತೈತಿ. ಅದನ್ನು ನೋಡ್ಬೇಕು. ಅವ್ರು ಏನು ಮಾಡ್ತಾರಂದ್ರೆ ನೀವು ಇನ್ವೆಸ್ಟ್ಮೆಂಟ್ದು ಇರ್ತೈತಲ್ಲ ರೀ, ಅಷ್ಟು ಎಕ್ಸ್ಪೆನ್ಸ್ ರೇಷಿಯೋ ಅಷ್ಟು ಇರ್ತೈತೆ ಅಷ್ಟು ಕಟ್ ಮಾಡ್ಕೋತಾರೆ. ಅದ್ರಲ್ಲಿ ಅವ್ರು ತಮ್ಮದು ಕಂಪ್ನಿ ನಡೆಸ್ತಾರೆ, ಕಂಪ್ನಿದು ಪ್ರಾಫಿಟ್ ಜನ್ರೇಟ್ ಮಾಡ್ತಾರೆ. ಮತ್ತು ಫಂಡ್ ಮ್ಯಾನೇಜರು ಹಂಗೆ ಫ್ರೀನಾಗ ಕೆಲಸ ಮಾಡಂಗಿಲ್ಲ ರೀ, ಅವ್ರದ್ದು ಪೇಮೆಂಟನ್ನು ಕೊಡ್ತಾರೆ. ತಿಳಿತ್ರಿ ವೀಕ್ಷಕರೇ? ವೀಕ್ಷಕರೇ, ಏನಂತಂದ್ರೆ ಮೇನ್ ಇದ್ರಾಗ ಅವ್ರದ್ದು ಎಕ್ಸ್ಪೆನ್ಸ್ ರೇಷಿಯೋ ಮ್ಯಾಗ ಅವ್ರಿಗೆ ಪ್ರಾಫಿಟ್ ಆಗ್ತಿರ್ತೈತಿ. ನಾನು ಅವರೆಲ್ಲ ಇಷ್ಟ ಕೆಲಸ ಮಾಡ್ತಿರ್ತಾರೆ, ಫಂಡ್ ಮ್ಯಾನೇಜರ್ಗಳಾಗಲಿ ಮ್ಯೂಚುವಲ್ ಫಂಡ್ದವರಾಗಲಿ. ತಿಳಿತ್ರಿ? ಈಗ ಬರ್ರಿ ವೀಕ್ಷಕರೇ, ಯಾವುದು ಫೀಲ್ಡ್ನಾಗ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಇರ್ತೈತಿ. ಅನ್ನೋ ನೀವು ಮ್ಯೂಚುವಲ್ ಫಂಡ್ನಾಗ ಅಡ್ವಾಂಟೇಜ್ ಮತ್ತು ಡಿಸ್ಅಡ್ವಾಂಟೇಜ್ ಏನಂತ ತಿಳ್ಕೊಳ್ಳೋನು. ನೋಡ್ರಿ, ನಾವು ಫಸ್ಟ್ ಅಡ್ವಾಂಟೇಜ್ಗಳನ್ನು ತಿಳ್ಕೊಳ್ಳೋನು. ಏನು ಅಡ್ವಾಂಟೇಜ್ ಅಂದ್ರೆ ಸ್ವಲ್ಪ ಅಮೌಂಟ್ ಅಂದ್ರೆ ಸ್ವಲ್ಪ ರೊಕ್ಕ ಹೂಡಿಕೆ ಮಾಡಿ ನೀವು ಭಾಳ ಡೈವರ್ಸಿಫೈ ಮಾಡ್ಬೋದು ನಿಮ್ಮ ಪೋರ್ಟ್ಫೋಲಿಯೋ. ಯಾಕಂದ್ರೆ ವೀಕ್ಷಕರೇ, 1,000 ಹೂಡಿಕೆ ಮಾಡ್ರೂ ಭಾಳ ಕಂಪ್ನಿನಾಗ ಮ್ಯೂಚುವಲ್ ಫಂಡ್ದವ್ರು ಇನ್ವೆಸ್ಟ್ ಮಾಡ್ತಾರೆ. ಯಾಕಂದ್ರೆ ನಿಮ್ಮಂಥವ್ರು ಭಾಳ ಮಂದಿ ಇರ್ತಾರೆ 1,000 ಇನ್ವೆಸ್ಟ್ ಮಾಡೋರು, ಅವ್ರದ್ದೆಲ್ಲ ರೊಕ್ಕ ತೊಗೋತಾರೆ ಮತ್ತು ಸ್ವಲ್ಪ ಸ್ವಲ್ಪ ಎಲ್ಲ ಸೆಕ್ಟರ್ದು ಕಂಪ್ನಿನಾಗ ಇನ್ವೆಸ್ಟ್ ಮಾಡ್ತಾರೆ. ಆ ಕಂಪ್ನಿದು ಶೇರ್ಗಳು ನಿಮಗೆ ಕೊಡಂಗಿಲ್ಲ, ಯೂನಿಟ್ಗಳನ್ನು ನಿಮಗೆ ಕೊಡ್ತಾರೆ. ಆ ಯೂನಿಟ್ಗಳು ಮಾರಿ ನೀವು ರೊಕ್ಕ ಬೇಕಾದ್ರೆ ತೊಗೋಬೋದು ಅಥವಾ ಹೋಲ್ಡ್ ಇಡ್ಬೋದು. ತಿಳಿತ್ರಿ? ಇಷ್ಟೇ ಈಸಿ ಕಾನ್ಸೆಪ್ಟ್. ಅಂದರೆ ಒಂದು ಎಕ್ಸಾಂಪಲೇ ತಿಳ್ಕೊಬೋದು. ಈಗ ಬೆಂಗಳೂರಿನಾಗ PGಗಳು ಇರ್ದು ಇರ್ತಾವ, ನೀವು ಶೇರ್ PGಗಳು ಅಥವಾ ಶೇರ್ ಆಟೋ ಮಾಡ್ತಾರೆ ನೋಡ್ರಿ, ಹಂಗೆ ಅಂದ್ರೆ 3 ಮಂದಿ ಕೂಡಿ ಒಂದು ಆಟೋವನ್ನು ಬುಕ್ ಮಾಡ್ತಾರೆ ಮತ್ತು ಎಷ್ಟು ರೊಕ್ಕ ಬರ್ತೈತೆ ಅದನ್ನು ಹಂಚ್ಕೋತಾರೆ. ಅಂದ್ರೆ ವೀಕ್ಷಕರೇ, ಸ್ವಲ್ಪ ರೊಕ್ಕದ್ನಾಗ ಹಿಂಗೆ ಶೇರ್ ಆಟೋ ಬಂತೇನಿಲ್ಲ ರೀ, ಇದೇ ಥರ ವೀಕ್ಷಕರೇ ಇದು mutual fund. ಮತ್ತು ವೀಕ್ಷಕರೇ, ಎರಡನೇದು ಅಡ್ವಾಂಟೇಜ್ ಏನಂತಂದ್ರೆ ಫಂಡ್ ಮ್ಯಾನೇಜರ್. ಸ್ವಲ್ಪ ಅಮೌಂಟ್ನಾಗ ನಿಮ್ಗೆ ಚಲೋ ಕಲ್ತಾವ್ರ ಫಂಡ್ ಮ್ಯಾನೇಜರ್ ಸಿಗ್ತಾರೆ. ಅನಾನ ನಿಮ್ಮದ ಪ್ರಾಫಿಟ್ ಹೆಚ್ಚಾಗೋ ಚಾನ್ಸ್ ಇರ್ತೈತಿ ಮತ್ತು ರೊಕ್ಕ ಕಳ್ಕೊಳ್ಳೋದು ಚಾನ್ಸಸ್ ಭಾಳ ಕಡಿಮೆ ಇರ್ತೈತಿ. ನೀವು ಸ್ವಂತ ಏನು ಕಲಿಯೋಲ್ದ ಇನ್ವೆಸ್ಟ್ ಮಾಡ್ರೆ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಕಳ್ಕೊಳ್ಳೋದ ಭಾಳ ರಿಸ್ಕ್ ಇರ್ತೈತಿ. ಬಟ್ ಫಂಡ್ ಮ್ಯಾನೇಜರ್ ಎಲ್ಲ ಕಲ್ತಿರ್ತಾರಲ್ಲ ರೀ, ಅನಾನ ಅವರ ರೊಕ್ಕ ಕಳ್ಕೊಬೋದು ಅವರು, ಬಟ್ ನಿಮ್ಕಿಂತ ಕಡಿಮೆ ಚಾನ್ಸಸ್ ಇರ್ತೈತಿ ಅನಾನ ವೀಕ್ಷಕರೇ. ಮತ್ತು ವೀಕ್ಷಕರೇ, ಮೂರನೇ ಅಡ್ವಾಂಟೇಜ್ ಏನಂತಂದ್ರೆ ನೋ ಟ್ರಾನ್ಸಾಕ್ಷನ್. ಅಂತಂದ್ರೆ ಟ್ರಾನ್ಸಾಕ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಈ ಫೈನಾನ್ಷಿಯಲ್ ಅಡ್ವೈಸರ್ ಹಿಡ್ಕೊಂಡ್ರಿ ಅಥವಾ ನೀವು ಏನ್ರಿ ಸ್ಟಾಕ್ ಮಾರ್ಕೆಟ್ನ ಇನ್ವೆಸ್ಟ್ ಮಾಡ್ರೆ ನೀವು ಬಾಯ್ ಮಾಡ್ಬೇಕಾಗ್ತೈತಿ, ನೀವು ಸೆಲ್ ಮಾಡ್ಬೇಕಾಗ್ತೈತಿ, ಅದಕ್ಕೆ ಟೈಮ್ ಕೊಡಬೇಕಾಗ್ತೈತಿ. ಬಟ್ ಮ್ಯೂಚುವಲ್ ಫಂಡ್ನ ಹಂಗಿಲ್ರಿ, ನೀವು ಒಂದು ಸಲ ರೊಕ್ಕನ ಕೊಟ್ಬಿಟ್ರೆ ಅವರ ಸೆಲ್ ಅವರ ಬಾಯ್ ಎಲ್ಲ ಅವರ ಮಾಡ್ತಿರ್ತಾರೆ, ನಾನು ನೀವು ಆರಾಮಾಗಿ ಕುಂತ್ಬಿಡೋದು. ಮತ್ತು ವೀಕ್ಷಕರೇ, ನಾಲ್ಕನೇ ಅಡ್ವಾಂಟೇಜ್ ಏನಂತಂದ್ರೆ mutual fund ಸಹಿ ಏನು ಇಲ್ಲ ಅಂತ ನಾ ಮೊದಲು ಕೇಳಿದ್ನೆ. ಸಹಿ ಐತ್ರಿ mutual fund. ಯಾಕಂದ್ರೆ ಮ್ಯೂಚುವಲ್ ಫಂಡದ ಇಷ್ಟು ರೆಕಾರ್ಡನ್ನು ನಾವು ನೋಡಿದ್ರೆ mutual fund ಕಮ್ಮಿ ಕಮ್ಮಿ ಅಂತಂದ್ರೂ 9% ರಿಟರ್ನ್ ಕೊಟ್ಟೈತಿ. ಮತ್ತು ಎಲ್ಲಕ್ಕಿಂತ ಹೆಚ್ಚು ಅಂದ್ರೂ 20, 25, 30% ತನಕ ರಿಟರ್ನ್ ಕೊಟ್ಟೈತಿ. ಅಂತಂದ್ರೆ FDಗೆ ಫಿಕ್ಸ್ ಡಿಪಾಸಿಟಿಗೆ ಕಂಪೇರ್ ಮಾಡ್ರೆ ಇದು ರಿಟರ್ನ್ ಭಾಳ ಐತಿ. ರಿಸ್ಕನ್ನು ಅಷ್ಟೇ ಐತಿ, ಬಟ್ ರಿಟರ್ನು ಭಾಳ ಐತಿ ಲಾಂಗ್ ಟರ್ಮ್ ಪ್ರಕಾರ ನೋಡ್ರೆ. ಬಟ್ ನೀವು ಲಾಂಗ್ ಟರ್ಮ್ ಆಗಿ ಹೂಡಿಕೆ ಇಟ್ಟರೆ ಐತ್ರಿ ಇದು. ನೀವು ಈಗ ಹೂಡಿಕೆ ಮಾಡಿ ಒಂದು ವರ್ಷನ 6 ತಿಂಗಳನ್ಯಾಗ ತಕ್ಕೋತೇನಂದ್ರೆ 9%, 30% ಸಿಗ್ತೈತೆ ಅಂತ ಹೇಳಕ್ಕೆ ಬರಂಗಿಲ್ಲ. ಬಟ್ ಲಾಂಗ್ ಟರ್ಮ್ನಾಗ ನೋಡ್ರೆ Mutual fund return ಕೊಟ್ಟವ, ಮೈನಸ್ನಾಗ ಯಾವಾಗ ರಿಟರ್ನ್ ಕೊಟ್ಟಿಲ್ಲ, ಬಟ್ ಕೊಟ್ರೂ 9% ಅದು ಕೊಟ್ಟವ, ಅಂದರೆ FDಕ್ಕಿಂತಲೇ ಹೆಚ್ಚ ಕೊಟ್ಟವ mutual fund. ಮತ್ತು ವೀಕ್ಷಕರೇ, ಡಿಸ್ಅಡ್ವಾಂಟೇಜ್ಗಳನ್ನು ಈಗ ನೋಡೋಣ. ನೋಡ್ರಿ ವೀಕ್ಷಕರೇ, ಡಿಸ್ಅಡ್ವಾಂಟೇಜ್ ಏನಂತಂದ್ರೆ ನಾನು ನಿಮ್ಗೆ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪ್ನಿಯವರ ಹೆಚ್ಚು ಆಸೆಗೆ ಬೀಳ್ತಾರೆ, ಅವ್ರಿಗೆ ಹೆಚ್ಚು ಪ್ರಾಫಿಟ್ ಬೇಕಾಗಿರ್ತೈತಿ. ಅದಕ್ಕೆ ಏನು ಮಾಡ್ತಾರೆ ಅಂದ್ರೆ ಅವ್ರು ಹೆಚ್ಚು ಆ್ಯಡ್ಗಳನ್ನು ರನ್ ಮಾಡ್ತಾರೆ. ಅವ್ರಿಗೆ ಏನಿರ್ತೈತೆ ಅಂದ್ರೆ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪ್ನಿ ಅವ್ರಿಗೆ ನಿಮಗೆ ಎಷ್ಟು ರಿಟರ್ನ್ ಕೊಡ್ಬೇಕಾ ಅದು ಅವ್ರಿಗೇನು ಹೆಚ್ಚು ತಲೆ ಕೆಡ್ಸ್ಕೋತಿರಂಗಿಲ್ಲ. ಅವರು ಒಂದೊಂದು ಕೆಟ್ಟಿರ್ತವಲ್ಲ ರೀ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪ್ನಿ, ಅವ್ರು ಏನು ಮಾಡ್ತಾರೆ ಅಂದ್ರೆ ವೀಕ್ಷಕರೇ, ಅವ್ರಿಗೆ ಪ್ರಾಫಿಟ್ ಎಲ್ಲಿ ಇರ್ತೈತೆ ಅಂದ್ರೆ ನಿಮಗೆ ಹೆಚ್ಚು ರಿಟರ್ನ್ ಕೊಟ್ಟರೆ ಅವ್ರಿಗೆ ಹೆಚ್ಚು ಪ್ರಾಫಿಟ್ ಇರಂಗಿಲ್ಲ ರೀ. ಅವ್ರಿಗೆ ಪ್ರಾಫಿಟ್ ಎಲ್ಲಿ ಇರ್ತೈತೆ ಅಂದ್ರೆ ಭಾಳ ಮಂದಿ ಅವ್ರ ಮ್ಯೂಚುವಲ್ ಫಂಡ್ನಾಗ ಇನ್ವೆಸ್ಟ್ ಮಾಡ್ರೆ ಅವ್ರಿಗೆ ಪ್ರಾಫಿಟ್ ಇರ್ತೈತಿ. ಯಾಕಂದ್ರೆ ಅವ್ರು ಎಷ್ಟು ಮಂದಿ ಇನ್ವೆಸ್ಟ್ ಮಾಡ್ತಾರೆ ಅಷ್ಟು ಎಕ್ಸ್ಪೆನ್ಸಸ್ ರೇಷಿಯೋ ಇರ್ತೈತಲ್ಲ ರೀ, ಅದ್ರ ಪ್ರಕಾರ ಅವ್ರ ಅಮೌಂಟನ್ನು ಕಟ್ ಮಾಡ್ಕೋತಾರೆ, ಅದ್ರಲ್ಲಿ ಅವರು ರೊಕ್ಕ ಹೆಚ್ಚು ಸಿಗ್ತಾವ್ರಿ. ನಿಮಗೆ ಹೆಚ್ಚು ರಿಟರ್ನ್ ಸಿಗ್ಲಿ ಬಿಡ್ಲಿ ಅವ್ರಿಗೆ ಅದ್ರಲ್ಲಿ ಏನು ಹೆಚ್ಚು ಡಿಫ್ರೆನ್ಸ್ ಬೀಳಂಗಿಲ್ಲ. ಅವ್ರಿಗೇನು ಮೇನ್ ಅಂತಂದ್ರೆ ಭಾಳ ಮಂದಿ ನಮ್ಮ ಮ್ಯೂಚುವಲ್ ಫಂಡ್ನಾಗ ಇನ್ವೆಸ್ಟ್ ಮಾಡ್ಬೇಕಂದ್ರೆ ಅವ್ರಿಗೆ ಲಾಭ ಆಗ್ತೈತಿ. ಅದಕ್ಕೆ ಏನು ಮಾಡ್ತಾರೆ ಅಂದ್ರೆ ಹೆಚ್ಚು ಆಸೆಗೆ ಬಿದ್ದು ಹೆಚ್ಚು ಆ್ಯಡನ್ನು ರನ್ ಮಾಡಕ್ಕೆ ನೋಡ್ತಾರೆ, ಹೆಚ್ಚು ಮಂದಿ ಹೆಂಗೆ ಅಟ್ರಾಕ್ಟ್ ಮಾಡ್ಬೋದು ಅದ್ರ ಬಗ್ಗೆ ಹೆಚ್ಚು ಫೋಕಸ್ ಮಾಡ್ತಾರೆ, ಹೆಚ್ಚು ರಿಟರ್ನ್ ಕೊಡೋಕೆ ಬಗ್ಗೆ ಫೋಕಸ್ ಮಾಡಂಗಿಲ್ಲ ಒಂದೊಂದು mutual fund ಕಂಪ್ನಿಗಳು. ಮತ್ತು ವೀಕ್ಷಕರೇ, ಎರಡನೇ ಡಿಸ್ಅಡ್ವಾಂಟೇಜ್ ಏನಂದ್ರೆ ಹೆಚ್ಚು ಫಂಡ್ ಮ್ಯಾನೇಜರ್ ಕಡೆ ಹೆಚ್ಚು ಪವರ್ ಇರಂಗಿಲ್ಲ. ಈಗ ಎಲ್ಲ ಪವರ್ ನಿಮ್ಮ ಕಡೆನೇ ಇದ್ದಂಗೆ ಇರ್ತೈತೆ ರೀ ಮ್ಯೂಚುವಲ್ ಫಂಡ್ನ ಇನ್ವೆಸ್ಟ್ ಮಾಡ್ರೆ. ಈಗ ಸ್ಟಾಕ್ ಮಾರ್ಕೆಟ ಬಿದ್ದಿರ್ತೈತಿ, ಸ್ಟಾಕ್ ಮಾರ್ಕೆಟ ಬಿದ್ದಾಗ ಫಂಡ್ ಮ್ಯಾನೇಜರ್ಗೆ ಈಗ ಚಲೋ ಐತಪ್ಪ ಟೈಮ ಬಾಯ್ ಮಾಡೋಣಂತ ಭಾಳ ಮನಸ್ಸಿರ್ತೈತಿ. ಬಟ್ ಅವಾಗ ಭಾಳ ಮಂದಿ ಇನ್ವೆಸ್ಟ್ ಮಾಡಂಗಿಲ್ಲ, ಯಾಕಂದ್ರೆ ಮಾರ್ಕೆಟ್ ಬಿದ್ದೈತಂತ ಅಂಜಿ, ಮತ್ತು ಆಲ್ರೆಡಿ ಇನ್ವೆಸ್ಟ್ ಮಾಡಿದವರು ಮಾರ್ಕೆಟ್ ಬಿದ್ದೈತಂತ ತಕ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅನಾನ ವೀಕ್ಷಕರೇ, ಫಂಡ್ ಮ್ಯಾನೇಜರ್ ಕಡೆ ಭಾಳ ಪವರ ಇರಂಗಿಲ್ಲ. ಮತ್ತು ಮೂರನೇ ಪಾಯಿಂಟ್ ಏನಂದ್ರೆ ಫಂಡ್ ಮ್ಯಾನೇಜರ್ ಸೇಫ್ ಆಗಿ ಆಟನ ಆಡ್ತಾರೆ. ಫಂಡ್ ಮ್ಯಾನೇಜರ್ ಅವ್ರು ಏನು ಮಾಡ್ತಾರೆ ಅಂದ್ರೆ ಚಲೋ ಕಂಪ್ನಿ ಇರ್ತಾವ್ರಿ ಈಗ ಅಂಥದ್ರನ್ನಾಗ ಇನ್ವೆಸ್ಟ್ ಮಾಡಂಗಿಲ್ಲ. ಚಲೋ ದೊಡ್ಡ ದೊಡ್ಡ ಈಗ ರಿಲಯನ್ಸ್, HDFC bank ಹಿಂಗೆ ದೊಡ್ಡ ದೊಡ್ಡ ಕಂಪ್ನಿನಾಗನೇ ಇನ್ವೆಸ್ಟ್ ಮಾಡೋಕೆ ಹೆಚ್ಚು ಪ್ರಿಫರೆನ್ಸ್ ಕೊಡ್ತಾರೆ ಅವ್ರು. ಈಗ ಯಾವ ಹೆಚ್ಚು ಹೆಸರು ಗುರ್ತಿರಂಗಿಲ್ಲ ಅಂಥ ಕಂಪ್ನಿನಾಗ ಇನ್ವೆಸ್ಟ್ ಮಾಡೋಕೆ ಭಾಳ ಅನ್ಸ್ತಾರೆ ಅವ್ರು. ಹತ್ರ ರಿಟರ್ನ್ ಹೆಚ್ಚು ಕೊಡೋ ಚಾನ್ಸಸ್ ಹೆಚ್ಚಿರ್ತೈತಿ, ಬಟ್ ಹತ್ರ ಇನ್ವೆಸ್ಟ್ ಮಾಡಂಗಿಲ್ಲ ಅವ್ರು. ದೊಡ್ಡ ಹಿಂಗೆ ರಿಲಯನ್ಸ್, HDFC bank ಹಿಂಗೆ ದೊಡ್ಡ ದೊಡ್ಡ ಕಂಪ್ನಿಗಳ್ನಾಗ ಇನ್ವೆಸ್ಟ್ ಮಾಡೋಕೆ ಭಾಳ ಮಹತ್ವವನ್ನು ಕೊಡ್ತಾರೆ. ಯಾಕಂದ್ರೆ ವೀಕ್ಷಕರೇ, ಈಗ ದೊಡ್ಡ ಕಂಪ್ನಿ, ಈಗ ಎಕ್ಸಾಂಪಲ್ ತೋರಿ, ಈಗ ರಿಲಯನ್ಸ್ ಅಂತ ತೋರಿ, ಹಂಗೆ ಆಗ್ಬಾರ್ದ, ಬಟ್ ಎಕ್ಸಾಂಪಲ್ ಅಂತ ಹೇಳತ್ತೇನಿ ನಾ, ತಿಳ್ಕೊರಿ. ಈಗ ರಿಲಯನ್ಸ್ ಕಂಪ್ನಿನಾಗ ಏನ್ರೆ ಮ್ಯೂಚುವಲ್ ಫಂಡ್ದವ್ರವ್ರು ಇನ್ವೆಸ್ಟ್ ಮಾಡಿರ, ತಪ್ಪಿ ರಿಲಯನ್ಸ್ ಕಂಪ್ನಿಯವ್ರು ಏನ್ರೆ ತಪ್ಪಿ ಅನ್ನತೇನ್ರೆ ಹಂಗೆ ಆಗ್ಬಾರ್ದು, ತಪ್ಪಿ ಆದ್ರೂ ಏನ್ರಿ ಕಂಪ್ನಿ ಮುನ್ಗೀತ ಅಂದ್ರೆ mutual fund ಮ್ಯಾನೇಜರ್ಗೆ ಹೆಚ್ಚು ಟೆನ್ಷನ್ ಇರಂಗಿಲ್ಲ. ಯಾಕಂದ್ರೆ ನಾವು ಅಂತೇವೆ ಇನ್ವೆಸ್ಟ್ ಮಾಡ್ದವ್ರು, ಹೌದಪ್ಪ ಇಂಥ ದೊಡ್ಡ ಕಂಪ್ನಿ ಇತ್ತ ಹೆಂಗೆ ಹೆಂಗೆ ಮುನ್ಗೀತ ಏನು ಆತೆ ಅಂಬಲ್ಪ ಫಂಡ್ ಮ್ಯಾನೇಜರ್ದು ಏನು ತಪ್ಪಿಲ್ಲ ಅಂತೇವಿ. ಅದೇ ಯಾವುದ್ರ ಹೆಸರು ಗುರ್ತಿಲ್ದಿದ್ದ ಕಂಪ್ನಿನಾಗ ಫಂಡ್ ಮ್ಯಾನೇಜರ್ ಅವ್ರು ಇನ್ವೆಸ್ಟ್ ಮಾಡಿದ್ರೆ ತಪ್ಪ ಆ ಕಂಪ್ನಿ ಮುನಿಗೀತ ಅಂತಂದ್ರೆ ಇವೇನಪ್ಪ ಫಂಡ್ ಮ್ಯಾನೇಜರ್ ಎಂಥ ದೊಡ್ಡ ದೊಡ್ಡ ಕಂಪ್ನಿ ಇದಾವೆ, ರಿಲಯನ್ಸ್, HDFC bank ಅಂತಾದ್ರನ್ನ ಎಲ್ಲ ಇನ್ವೆಸ್ಟ್ ಮಾಡೋದು ಬಿಟ್ಟು ಇದು ಯಾವ್ದು ಹೆಸರು ಗುರ್ತಿಲ್ದಿದ್ದ ಕಂಪ್ನಿನೇ ಇನ್ವೆಸ್ಟ್ ಮಾಡಿದ ನಮಗೆ ರೊಕ್ಕ ಎಲ್ಲ ಮುನಿಸ್ಬಿಟ್ಟ ಅಂತ ಅಂತೀವಿ. ನಾನು ಹೆಚ್ಚು ಫಂಡ್ ಮ್ಯಾನೇಜರ್ ಸೇಫ್ ಆಟ ದೊಡ್ಡ ದೊಡ್ಡ ಪ್ರಸಿದ್ಧ ಕಂಪ್ನಿಗಳ್ನಾಗ ಇನ್ವೆಸ್ಟ್ ಮಾಡೋಕೆ ನೋಡ್ತಾರೆ. ರಿಟರ್ನ್ ಹೆಚ್ಚು ಸಿಗಲಿ ಕೆಟ್ಟ ಸಿಗಲಿ, ಬಟ್ ಅಂಥದ್ರನ್ನಾಗ ಇನ್ವೆಸ್ಟ್ ಮಾಡಕ್ಕೆ ನೋಡ್ತಾರೆ. ಮತ್ತು ರಿಲಯನ್ಸ್, HDFC bank ಅದು ಏನಂದ್ರೆ ಅವು ಮುನ್ಗಂಗಿಲ್ಲ, ಮತ್ತು ಅವ ರಿಟರ್ನು ಕಮ್ಮಿ ಕೊಡ್ತಾವ. ಅನಾನ ಅದ್ರಾಗ ಸೇಫನ್ನು ಹೆಚ್ಚಿರ್ತೈತಿ, ಹೆಸರು ಕೆಡಂಗಿಲ್ಲ ಅವ್ರದ್ದು ಅಂತ ಇಂಥದನ್ನು ಇನ್ವೆಸ್ಟ್ ಮಾಡ್ತಾರೆ. ಕೆಲವೊಂದು ಫಂಡ್ ಮ್ಯಾನೇಜರ್ ಒಬ್ರೊಬ್ರು ಚಲೋ ಇರ್ತಾರೆ, ಅದು ನೀವು ನೋಡ್ಬೇಕು. ಅವು ಎಲ್ಲ ಮುಂದೆ ತಿಳ್ಕೊಳ್ಳೋಣ ನಾವು ಮುಂದಿನ ವಿಡಿಯೋಗಳನ್ನಾಗ.
ಮತ್ತು ವೀಕ್ಷಕರೇ, ನಾಲ್ಕನೇ ಡಿಸ್ಅಡ್ವಾಂಟೇಜ್ ಏನಂತಂದ್ರೆ ಮ್ಯೂಚುವಲ್ ಫಂಡ್ನಾಗ mid cap, small cap, large cap ಅಂತ ಇರ್ತೈತಿ. ಈಗ ನೀವು ಲಾರ್ಜ್ ಕ್ಯಾಪ್ mutual fund ಮಾಡಿರಿ ಅಂತಂದ್ರೆ ಅವರು ಮಿಡ್ ಕ್ಯಾಪ್ನಾಗ ಇನ್ವೆಸ್ಟ್ ಮಾಡೋಕೆ ಬರಂಗಿಲ್ಲ. ಅದ ಕಾರಣ ವೀಕ್ಷಕರೇ, ಮ್ಯೂಚುವಲ್ ಫಂಡ್ ಮ್ಯಾನೇಜರ್ಗೆ ಯಾವತ್ತಪ್ಪ ಲಾರ್ಜ್ ಕ್ಯಾಪ್ ಮೊದ್ಲು ಭಾಳ ರೀತಿಗೆ ಮಾರ್ಕೆಟ್ ಇಂಡೆಕ್ಸ ಈಗ ಮಿಡ್ ಕ್ಯಾಪ್ ಏರ್ಬೋದು ಅಂತ ಅವ್ರಿಗೆ ಗುರ್ತಿರ್ತೈತಿ. ಬಟ್ ಅವ್ರಿಗೆ ಪವರ್ ಇರಂಗಿಲ್ಲ ಮಿಡ್ ಕ್ಯಾಪ್ನ ಇನ್ವೆಸ್ಟ್ ಮಾಡೋಕೆ, ಯಾಕಂದ್ರೆ ಅವ್ರದ್ದು mutual fund ಲಾರ್ಜ್ ಕ್ಯಾಪದ್ದು ಇರ್ತೈತಿ. ಈ ಥರ ಅಂತಂದ್ರೆ ಭಾಳ ಅವ್ರಿಗೆ ಪ್ರೆಷರ್ ಇರ್ತೈತಿ ರೀ ಫಂಡ್ ಮ್ಯಾನೇಜರ್ ಅವ್ರಿಗೆ. ಈಗ ಸ್ಮಾಲ್ ಕ್ಯಾಪ್ ಮಾಡಿರಿ ಅಂತ ತಿಳ್ಕೊರಿ ನೀವು, ಸ್ಮಾಲ್ ಕ್ಯಾಪ್ mutual fund ಅವ್ರ ಸ್ಮಾಲ್ ಕ್ಯಾಪ್ನಾಗ ಇನ್ವೆಸ್ಟ್ ಮಾಡ್ಬೇಕಾಗ್ತೈತಿ, ಲಾರ್ಜ್ ಕ್ಯಾಪ್ನಾಗ ಇನ್ವೆಸ್ಟ್ ಮಾಡೋಕೆ ಬರಂಗಿಲ್ಲ. ಅದ ಕಾರಣ ವೀಕ್ಷಕರೇ, ಫಂಡ್ ಮ್ಯಾನೇಜರ್ಗೆ ಗುರ್ತಿದ್ರೂ ಲಾರ್ಜ್ ಕ್ಯಾಪ್ ಭಾಳ ಇರ್ತೈತಿ ಅಂದ್ರೆ ನಾವು ಫಂಡ್ ಒಂದು ಸ್ಮಾಲ್ ಕ್ಯಾಪ್ ಇರೋ ಕಾರಣ ನಾವು ಸ್ಮಾಲ್ ಕ್ಯಾಪ್ನಾಗ ಇನ್ವೆಸ್ಟ್ ಮಾಡ್ಬೇಕಾಗ್ತೈತಿ. ಈ ಥರ ಎಲ್ಲ ಇದು ಇರ್ತಾವ್ರಿ ಡಿಸ್ಅಡ್ವಾಂಟೇಜ್ ತಿಳಿತ್ರಿ ವೀಕ್ಷಕರೇ. ನೋಡ್ರಿ, mutual fund ಎದಕ್ಕೆ ಮಾಡ್ಬೇಕಂತ ಈಗ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, mutual fund ಒಂದೇದ ನಿಮ್ದು ಮಕ್ಕಳದ ಎಜುಕೇಷನ್. ಈಗ ನಿಮ್ಮ ಸಣ್ಣ ಏಜ್ ಇದ್ರೆ, ಈಗ ಮದ್ವೆ ಅದು ಆಗಿದ್ರೂ ಸದ್ಯನಾಗ ನೀವು ಫ್ಯೂಚರ್ನಾಗ ಈಗ ಮಗ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕಂದ್ರೆ ಫೀಸ್ ಭಾಳ ಇರ್ತೈತಿ, ಫಾರಿನ್ನಾಗ ಕಲಿಬೇಕಂದ್ರೂ ಫೀಸ್ ಭಾಳ ಇರ್ತೈತಿ. ಅದ ಕಾರಣ ಈಗಿಂದನ ಅದು ಅಮೌಂಟ್ ಎಷ್ಟು ಬರ್ತೈತೆ ಅಂತ ನೋಡಿ ಈಗಿಂದನ ಮ್ಯೂಚುವಲ್ ಫಂಡ್ನಾಗ SIPಯನ್ನು ಮಾಡ್ಕೊಂಡು ನೀವು ಸ್ಟಾರ್ಟ್ ಮಾಡ್ರೆ ಫ್ಯೂಚರ್ನಾಗ ಅಷ್ಟು ಅಮೌಂಟ್ ಆಗ್ಬೋದು ಅಂತ ಈಗ ನೀವು ಅನುಮಾನನ ಹಚ್ಬೋದು. ಮತ್ತು ಅವಾಗಿನ ಕಾಲ್ನಾಗ ನಿಮ್ದು ರೊಕ್ಕದ ಸಮಸ್ಯೆ ಆಗಂಗಿಲ್ಲ. ಮತ್ತು ಎರಡನೇದು, ನಿಮ್ಮ ಮಗಳದ ಮಗದ ಮದ್ವೆ ಮಾಡೋದಿರ್ತೈತಿ, ಮದ್ವೆ ಖರ್ಚು ಸಂಬಂಧನೂ ನೀವು ಚಲೋ ಲಾರ್ಜ್ ಕ್ಯಾಪ್ ಕಂಪ್ನಿಗಳ್ನಾಗೆಲ್ಲ ಇನ್ವೆಸ್ಟ್ ಮಾಡಿ ಕನ್ಸಿಸ್ಟೆನ್ಸಿ ರಿಟರ್ನನ್ನು ನೀವು ಪಡ್ಕೋಬೋದು. ಫ್ಯೂಚರ್ ಪ್ಲ್ಯಾನ್ಗಳಿಗೆ ಏನಿರ್ತೈತಲ್ಲ ರೀ, ಅದಕ್ಕೆ ನೀವು ಇನ್ವೆಸ್ಟ್ ಮ್ಯೂಚುವಲ್ ಫಂಡ್ನಾಗ ಮಾಡ್ಬೋದು. ಮತ್ತು ಮೂರನೇದು ಏನಂತಂದ್ರೆ ರಿಟೈರ್ಮೆಂಟ್ ಪ್ಲ್ಯಾನಿಂಗ್. ನಿಮಗೆ ಜಲ್ದಿ ರಿಟೈರ್ಡ್ ಆಗೋದಿತ್ತಂದ್ರೆ ಈಗಿಂದ ಮ್ಯೂಚುವಲ್ ಫಂಡ್ನಾಗ ಇನ್ವೆಸ್ಟ್ ಮಾಡಿ ಆಮ್ಯಾಗ ರಿಟೈರ್ಡನ್ನು ನೀವು ಜಲ್ದಿ ಆಗ್ಬೋದು. ಮತ್ತು ನಾಲ್ಕನೇದು, ಎಲ್ರಿ ಫಾರಿನ್ ಟ್ರಿಪ್ ಅದು ಹೋಗೋದಿರ್ತೈತೆ ನಿಮಗೆ, ಅದಕ್ಕೆ ರೊಕ್ಕನ ಕೂಡಿಸ್ಬೇಕಂದ್ರೂ ನೀವು ಮ್ಯೂಚುವಲ್ ಫಂಡ್ನ ಇನ್ವೆಸ್ಟ್ ಮಾಡಿ. ಸ್ಮಾಲ್ ಕ್ಯಾಪ್ ಅಂತ mutual fund ಅಂತಾದ್ರೆ ಹೈ ರಿಸ್ಕ್ ತೊಗೊಂಡು ಬಂದ್ರೆ ಬಂತು ರೊಕ್ಕ, ಹೋದ್ರೆ ಹೋದು ಅಂತ ಹೆಚ್ಚು ಇನ್ವೆಸ್ಟ್ ಮಾಡಿದ್ರೆ ಅಂದ್ರೆ ರೊಕ್ಕ ಬಂದ್ರೆ ಫಾರಿನ್ ಅಡ್ಡಾಡ್ತೀರಿ ಅಥವಾ ಇಂಡಿಯಾನಾಗರೆ ಎಲ್ಲರೇ ಅಡ್ಡಾಡ್ಬೋದು ನೀವು. ಮತ್ತು ವೀಕ್ಷಕರೇ, ಐದನೇದ ಮನಿ ಕಟ್ಟೋದು. ಇನ್ನೂ ಒಂದು 30 ವರ್ಷ ಮನಿ ಕಟ್ಟೋದೈತೆ ಅಂತಲೂ ನೀವು SIP ಮಾಡ್ಬೋದು ಮ್ಯೂಚುವಲ್ ಫಂಡ್ನಾಗ. ಅವಾಗಿನ ತನಕ ಅಷ್ಟು ರೊಕ್ಕ ಆಗಿರ್ತಾವ, ನೀವು ಮನಿನೂ ಕಟ್ಬೋದು ತಿಳಿತ್ರಿ. ಬಟ್ 100% ಆಗತ್ತಾವ ಅಂತ ಅನ್ನಕ್ಕೆ ಬರಂಗಿಲ್ಲ, ಅದೇ ಹೇಳಿರಿ ರಿಟರ್ನ್ ಹೈನೂ ಇರ್ಬೋದು ಕಡಿಮೆನೂ ಇರ್ಬೋದು, ಅದೊಂದು ರಿಸ್ಕ್ ಇರ್ತೈತಿ ತಿಳಿತ್ರಿ. ತಿಳಿತ್ರಿ ವೀಕ್ಷಕರೇ, ಇಷ್ಟೆಲ್ಲ ಅಡ್ವಾಂಟೇಜ ಡಿಸ್ಅಡ್ವಾಂಟೇಜ ಮ್ಯೂಚುವಲ್ ಫಂಡ್ನಾಗ ಇದಾವೆ. ನಾ ಎಲ್ಲ ನಿಮಗೆ ಕರೆಕ್ಟ್ ತಿಳಿಸೇನಂತ ನನಗೆ ಅನಿಸ್ತೈತಿ. ಅಂದ್ರೂ ಏನರ ಕ್ವಶನ್ ಇದ್ರೆ ಕೇಳ್ರಿ ಕಮೆಂಟ್ ಬಾಕ್ಸ್ನಾಗ, ಅವಕ್ಕೆಲ್ಲ ಆನ್ಸರ್ ಮಾಡಕ್ಕೆ ಟ್ರೈ ಮಾಡ್ತೇನೆ. ಇಷ್ಟೇ ಐತ್ರಿ mutual fund. Mutual fund ಈ ಥರ ವರ್ಕ್ ಆಗ್ತೈತ್ರಿ, ಚಲೋನ ಐತಿ ಹೊರತು ಕೆಟ್ಟೇನಿಲ್ಲ. ಯಾಕಂದ್ರೆ ಹತ್ರದ ಕೆಟ್ಟ ಅಂತ ಕೆಟ್ಟ ರಿಟರ್ನ್ ತೆಗೆದ್ರೂ 9% 8% ಐತಿ. ಚಲೋ ಅಂದ್ರೆ 20, 25, 30% ತಗೊಂಡು ಕೊಟ್ಟಾವ. ಬಟ್ ಲಾಂಗ್ ಟರ್ಮ್ ತನಕ ಹೂಡಿಕೆ ಮಾಡ್ಬೇಕು. Mutual fund ಅಂದ್ರೂ ನೀವು ಏನು ಸ್ವಲ್ಪ ದಿನದ ಕೋಟ್ಯಾಧಿಪತಿ ಆಗ್ತೀರಿ ಅಂತ ಅನ್ನಕ್ಕೆ ಬರಂಗಿಲ್ಲ. ನಾ ಮ್ಯೂಚುವಲ್ ಫಂಡದ ವೀಕ್ಷಕರು ನಿಮಗೆ ಇದನ್ನು ತೋರ್ಸೇನಿ, ಅದು ನಾ ವಿಡಿಯೋ ಹಾಕಿರ್ತೇನೆ, ಅದ್ರದ್ದು ನಂಗೆ ಟೈಟಲ್ ಅಷ್ಟು ನೆನಪಿಲ್ಲ, ಡಿಸ್ಕ್ರಿಪ್ಷನ್ ವಿಡಿಯೋ ಹಾಕಿರ್ತೇನೆ. ಅದು ನೋಡ್ರೆ ನೀವು 10,000, 10,000 ನಿಮ್ದು ಇನ್ಕಮ್ ಇದ್ರೂ ಹೆಂಗೆ ಕೋಟ್ಯಾಧಿಪತಿ ಆಗ್ಬೋದು ಅಂತಲೂ ನಾ ತಿಳಿಸೇನಿ. ಅನಾನ ವೀಕ್ಷಕರೇ, ಅದು ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಆಗಿರ್ತೇನೆ, ಅದು ವಿಡಿಯೋ ನೋಡ್ರಿ. ಅಂದ್ರೆ ಮ್ಯೂಚುವಲ್ ಫಂಡ್ದ ಮತ್ತು ಸ್ಟಾಕ್ ಮಾರ್ಕೆಟದ ಪವರ್ ನೀವು ತಿಳ್ಕೊಬೋದು. ಮತ್ತು ವೀಕ್ಷಕರೇ, ನನ್ನ ಚಾನಲ್ನಾಗ ನಾ ಶೇರ್ ಮಾರ್ಕೆಟ್ ಬಗ್ಗೆ ಕಲ್ಸಾತೇನೆ. ನಾ ನಿಮಗೆ ಏನು ಹೇಳಿನಿ ಅಂತಂದ್ರೆ ಫಂಡ್ ಮ್ಯಾನೇಜರ್ ಕಡೆ ಭಾಳ ಪವರ್ ಇರಂಗಿಲ್ಲ.
ಈಗ ಗುರ್ತೈತೆ ಅವಂಗ ಸ್ಮಾಲ್ ಕ್ಯಾಪ್ ಇರ್ತೈತಿ, ಬಟ್ ಅವ್ರ fund manager fund large cap ಇದ್ರೆ ಸ್ಮಾಲ್ ಕ್ಯಾಪ್ನ ಇನ್ವೆಸ್ಟ್ ಮಾಡಕ್ಕೆ ಬರಂಗಿಲ್ಲ ಅಂತ ಹೇಳಿದ್ನಿ. ಬಟ್ ನೀವು ಸ್ವಂತ ರಿಟೇಲ್ ಇನ್ವೆಸ್ಟರ್ ಇದ್ರೆ ನೀವು ಎಲ್ಲಿ ಬೇಕಾದಲ್ಲಿ ಇನ್ವೆಸ್ಟ್ ಮಾಡ್ಬೋದು, ಯಾವ ಬೇಕಾದ ಕಂಪ್ನಿನ ಇನ್ವೆಸ್ಟ್ ಮಾಡ್ಬೋದು. ನಿಮಗೆ ಯಾರು ಕೇಳೋರು ಇರಂಗಿಲ್ಲ, ಹೇಳೋರು ಇರಂಗಿಲ್ಲ. ಸ್ವಂತ ಪವರ್ ಇರ್ತೈತಿ, ಸ್ವಂತ ರೊಕ್ಕ ಇರ್ತೈತಿ. ನಾನಾ ವೀಕ್ಷಕರೇ, ನೀವು ಆಗಿನೂ ಸ್ವಂತ ಹೆಂಗೆ ಶೇರು ಮಾರ್ಕೆಟಿನಾಗ ಹೂಡಿಕೆ ಮಾಡ್ಬೋದು ಅಂತ ನಾನು ಕಲ್ಸತೇನೆ. ನನ್ನ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಈ ವಿಡಿಯೋಗೆ ಲೈಕ್ ಮಾಡಿರ್ತಂದ್ರೆ ಲೈಕ್ ಮಾಡಿರಿ. ಇಷ್ಟೇ ಐತಿ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.